ದೇವರಿಗೂ ಭಾರತ ರತ್ನ ಕೊಡಿ ಅನ್ನೋದು ಇಡೀ ಕರ್ನಾಟಕದ ಪ್ರತಿಯೊಬ್ಬರ ಆಗ್ರಹ ಆಗಿದೆ. ಕೇಂದ್ರ ಸರ್ಕಾರ ಈ ಆಗ್ರಹವನ್ನ ಪರಿಗಣಿಸಬೇಕು. ಮರಣೋತ್ತರ ಭಾರತ ರತ್ನವನ್ನು ಅವರಿಗೆ ನೀಡಿದರೆ ಇಡೀ ಕರ್ನಾಟಕ ಮಾತ್ರವಲ್ಲ, ದೇಶ ಮೆಚ್ಚುವಂಥ ಕೆಲಸ ಆಗುತ್ತೆ, ಭಾರತ ರತ್ನಕ್ಕೆ ಮೌಲ್ಯ ಹೆಚ್ಚಾಗತ್ತೆ. ಎಸ್, ಮತ್ತಷ್ಟು ಮಾಹಿತಿಯನ್ನು ಪಡೆಯೋಣ. ನನ್ನ ಕಲೀಗ ಸೌಖ್ಯ ನೇರ ಸಂಪರ್ಕದಲ್ಲಿದ್ದಾರೆ. ಸೌಖ್ಯ, ಗಮನಿಸ್ತಾ ಇದ್ದೀವಿ, ಈಗ ನಾಲ್ವರಿಗೆ ಭಾರತ ರತ್ನ ಪುರಸ್ಕಾರ ಸಿಕ್ಕಿದೆ. ಖಂಡಿತವಾಗಿಯೂ ನಮಗೆ ಖುಷಿ ಇದೆ, ಸಂಭ್ರಮ ಇದೆ, ಹೆಮ್ಮೆ ಇದೆ. ಆ ಸಾಧಕರಿಗೆ, ಪುರಸ್ಕೃತಿಗೆ ಸಲ್ಲಬೇಕಾದ ಗೌರವ ಸಲ್ಲಿಕೆಯಾಗಿದೆ. ಬಟ್ ನಮ್ಮ ಆಗ್ರಹ ಏನು ಅಂತ ಕೇಳಿದ್ರೆ, ಖಂಡಿತವಾಗಿಯೂ ನಡೆದಾಡುವ ದೇವರು, ಯಾವುದೇ ಇತಿಮಿತಿಗೆ ಸಿಗದಂಥ ವ್ಯಕ್ತಿತ್ವ ಖಂಡಿತವಾಗಿಯೂ ಅಲ್ಲ. ದೇವರ ಸ್ವರೂಪದಲ್ಲಿ ಕಾಣುವಂಥ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಗಳಿಗೆ ಭಾರತ ರತ್ನ ಸಿಕ್ಕರೆ ಖಂಡಿತವಾಗಿಯೂ ಭಾರತ ರತ್ನ ಪುರಸ್ಕಾರದ ಮೌಲ್ಯ ಹೆಚ್ಚಾಗತ್ತೆ, ಅದರ ನಿಜಕ್ಕೂ ಗೌರವ ಹೆಚ್ಚಾಗತ್ತೆ. ಆ ಕಾರಣಕ್ಕಾಗಿಯೇ ಇಡೀ ಕರ್ನಾಟಕದ ಪ್ರತಿಯೊಬ್ಬರು ಕೂಡ ಆಗ್ರಹಪೂರ್ವಕವಾಗಿ ಕೇಳ್ತಾ ಇದ್ದಾರೆ ಈ ಪ್ರಶ್ನೆಯನ್ನ ಅಂತ ಹೇಳಿ. ಸೌಖ್ಯ.
ಖಂಡಿತವಾಗ್ಲೂ ದಶರಥ್, ಮೊದಲಿನ ಸಿದ್ಧಗಂಗಾ ಮಠದ ಶ್ರೀಗಳಿಗೆ, ಶಿವಕುಮಾರ ಸ್ವಾಮೀಜಿಗಳಿಗೆ ಭಾರತ ರತ್ನವನ್ನ ಕೊಡಬೇಕು ಅನ್ನುವಂಥ ಆಗ್ರಹ ಕೂಗು ಕೇಳಿ ಬರ್ತಾನೆ ಇತ್ತು. ಈಗಲೂ ಕೂಡ ಅದೇ ಕೂಗು ಕೇಳಿ ಬರ್ತಾ ಇದೆ. ಅದೇ ನಿಟ್ಟಿನಲ್ಲಿ ನಾವು ಕೂಡ ಅಭಿಯಾನವನ್ನ ಮಾಡ್ತಾ ಇದ್ದೇವೆ. ಆದ್ರೀಗ ಒಂದು ವಾರದ ಅಂತರದಲ್ಲಿ ಮತ್ತೆ ಮೂರು ಜನರಿಗೆ ಭಾರತ ರತ್ನವನ್ನ ಘೋಷಣೆ ಮಾಡಲಾಗಿದೆ. ಈ ಹಿಂದೆ ಕರ್ಪೂರಿ ಠಾಕೂರ್ ಅವರಿಗೆ, ಅಂದ್ರೆ ಬಿಹಾರದ ಮುಖ್ಯಮಂತ್ರಿಯಾಗಿ ಎರಡು ಬಾರಿ ಕಾರ್ಯನಿರ್ವಹಿಸಿದಂಥ ಅವರಿಗೂ ಕೂಡ ಭಾರತ ರತ್ನವನ್ನು ಘೋಷಣೆ ಮಾಡಲಾಯಿತು. ಅದಾದ ಬಳಿಕ ಎಲ್ ಕೆ ಅಡ್ವಾಣಿ ಅವರಿಗೆ, ಅದರಲ್ಲೂ ಕೂಡ ಬಿಜೆಪಿಯ ಕಟ್ಟಾಳು ಉಪಪ್ರಧಾನಿಯಾಗಿ ಕಾರ್ಯನಿರ್ವಹಿಸಿದಂಥ ಅವರಿಗೂ ಕೂಡ ಭಾರತ ರತ್ನವನ್ನು ಘೋಷಣೆ ಮಾಡಿದ್ರು. ಪ್ರಧಾನಿ ಮೋದಿಯವರು ಟ್ವೀಟ್ ಮಾಡುವ ಮೂಲಕ ಸಂತಸ ವ್ಯಕ್ತಪಡಿಸಿದ್ರು, ಅವ್ರನ್ನ ಭೇಟಿಯಾದರು. ಕರ್ನಾಟಕದಾದ್ಯಂತ, ದೇಶದಾದ್ಯಂತ ಕೂಡ ಸಂಭ್ರಮ ಮನೆ ಮಾಡಿದೆ. ಅದರ ಬೆನ್ನಲ್ಲೇ ಈಗ ಮತ್ತೆ ಮೂರು ಜನರಿಗೆ ಕೂಡ ಈ ಭಾರತ ರತ್ನವನ್ನ ಘೋಷಣೆ ಮಾಡಿದ್ದಾರೆ. ಆ ಮೂರು ಜನರಿಗೂ ಕೂಡ ಭಾರತ ರತ್ನ ಘೋಷಣೆ ಆಗಿರೋದೇನು ಸಂತಸನೆ. ಆದರೆ ಈಗ ತುಮಕೂರು ಶ್ರೀ ಸಿದ್ಧಗಂಗಾ ಮಠದ ಸ್ವಾಮೀಜಿಗಳಿಗೂ ಕೂಡ ಈ ಭಾರತ ರತ್ನ ಸಿಗ್ಲಿ ಅನ್ನುವಂಥ ಕೂಗು ಕೇಳ್ಬರ್ತಾ ಇದೆ. ಪಿ ವಿ ನರಸಿಂಹರಾವ್ ಇರ್ಬೋದು, ಅದೇ ರೀತಿಯಾಗಿ ಎಂ ಎಸ್ ಸ್ವಾಮಿನಾಥನ್ ಇರ್ಬೋದು, ಮತ್ತೆ ಚರಣ್ ಸಿಂಗ್ ಅವ್ರಿಗೂ ಕೂಡ ಈಗ ಭಾರತ ರತ್ನ ಘೋಷಣೆ ಆಗಿದೆ. ಮೂವರು ಕೂಡ ಸಾಧನೆ ಮಾಡ್ತವ್ರೆ. ಒಂದ್ ಕಡೆ ಎಂ ಎಸ್ ಸ್ವಾಮಿನಾಥನ್ ಅವರು ಹಸಿರು ಕ್ರಾಂತಿಯ ಹರಿಕಾರ, ಈ ರಸಗೊಬ್ಬರಗಳ ಬಳಕೆಗೆ, ಅದೇ ರೀತಿಯಾಗಿ ರಸಗೊಬ್ಬರ ಅಂತ ಬಂದಾಗ ಮತ್ತೆ ಹಸಿರು ಕ್ರಾಂತಿ ಅಂತ ಬಂದಾಗ ಅವರನ್ನ ಗ್ರೀನ್ ರೆವಲ್ಯೂಷನ್ನ ಹರಿಕಾರ ಅಂತಾನೆ ಕರೆಯಲಾಗುತ್ತೆ. ಅವರಿಗೂ ಕೂಡ ಭಾರತ ರತ್ನ ಘೋಷಣೆ ಆಗಿದೆ. ಅದೇ ರೀತಿಯಾಗಿ ಮಾಜಿ ಪ್ರಧಾನಿಗಳಾದಂತಹ ಪಿ ವಿ ನರಸಿಂಹರಾವ್ ಅವ್ರಿಗೂ ಕೂಡ ಘೋಷಣೆ ಆಗಿದೆ. ಚರಣ್ ಸಿಂಗ್ ಅವರಿಗೂ ಕೂಡ, ನರಸಿಂಹ ಅವ್ರಿಗೂ ಕೂಡ ಈಗ ಭಾರತ ರತ್ನವನ್ನು ಘೋಷಣೆ ಮಾಡಿದ್ದಾರೆ. ಇವರು ಮೂವರ ಸಾಧನೆ ಕೂಡ ಒಂದ್ ಕಡೆ ರಾಜಕೀಯವಾಗಿ, ಇನ್ನೊಂದ್ ಕಡೆ ಕೃಷಿ ವಿಜ್ಞಾನಿಯಾಗಿ ಗುರುತಿಸ್ಕೊಂಡಂಥ ಎಂ ಎಸ್ ಸ್ವಾಮಿನಾಥನ್, ಇವರು ಮೂರರ ಸಾಧನೆಯನ್ನು ಕೂಡ ಪರಿಗಣನೆಗೆ ತೆಗೆದುಕೊಂಡಿದ್ದಾರೆ ನಿಜ ಪ್ರಧಾನಿ ಮೋದಿ ಅವರು. ಅವರಿಗೆ ಕೊಟ್ಟಿರುವಂಥದ್ದು ಖುಷಿನೇ, ಎಲ್ ಕೆ ಅಡ್ವಾಣಿ ಅವರಿಗೆ ಕೊಟ್ಟಿರುವಂಥದ್ದು ಖುಷಿನೇ, ಮತ್ತೊಂದು ಕಡೆ ಬಿಹಾರದ ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಿದಂತಹ ಕರ್ಪೂರಿ ಠಾಕೂರ್ ಅವ್ರಿಗೂ ಕೊಟ್ಟಿದ್ದಾರೆ. ಒಟ್ಟು ಎರಡು ವಾರಗಳ ಅಂತರದಲ್ಲಿ ಐದು ಜನರಿಗೆ ಈಗ ಭಾರತ ರತ್ನ ಘೋಷಣೆ ಆಗಿದೆ. ದೇಶದಾದ್ಯಂತ ಕೂಡ ಸಂಭ್ರಮ ಮನೆ ಮಾಡಿದೆ, ಯಾಕೆಂದ್ರೆ ಅವರ ಸಾಧನೆಗಳು ಅಷ್ಟೊಂದಿದ್ದಾವೆ. ಆದ್ರೆ ಅದರ ಮಧ್ಯದಲ್ಲಿ ತುಮಕೂರಿನ ಶ್ರೀ ಸಿದ್ಧಗಂಗಾ ಮಠದ ಶಿವಕುಮಾರ ಸ್ವಾಮೀಜಿಗಳೇನಿದ್ದಾರೆ ಅವರಿಗೆ ಯಾಕೆ ಕೊಡ್ತಾ ಇಲ್ಲ ಅನ್ನುವಂಥ ಪ್ರಶ್ನೆ ಕೂಡ ಕೇಳ್ಬರ್ತಾ ಇದೆ. ಐದೂ ಜನರಿಗೂ ಭಾರತ ರತ್ನ ಕೊಟ್ಟಿದ್ದೀರಾ, ಅದರ ಬೆನ್ನಲ್ಲೇ ತುಮಕೂರು ಶ್ರೀಗಳಿಗೂ ಕೂಡ ಈ ಒಂದು ಭಾರತ ರತ್ನವನ್ನ ಕೊಡಿ ಅನ್ನುವಂಥ ಆಗ್ರಹ ಕೂಗು ಕೇಳಿ ಬರ್ತಾನೆ ಇದೆ. ಯಾಕೆಂದ್ರೆ ತ್ರಿವಿಧ ದಾಸೋಹ ಅಂತ ಬಂದಾಗ ನೆನಪಾಗೋದೇ ಸಿದ್ಧಗಂಗಾ ಮಠದ ಶಿವಕುಮಾರ ಶ್ರೀಗಳು. ಅದೇ ರೀತಿಯಾಗಿ ತ್ರಿವಿಧ ದಾಸೋಹವನ್ನ ಯಾವುದೇ ಜಾತಿ, ಮತ, ಜನಾಂಗ ಯಾವುದೇ ಭೇದಗಳಿಲ್ಲದೆ, ತಾರತಮ್ಯವಿಲ್ಲದೆ ಎಲ್ರಿಗೂ ಕೂಡ ದಾರಿ ಎರೆದಂತಹ ಸ್ವಾಮೀಜಿಗಳವರು, ನಡೆದಾಡುವ ದೇವರು ಅಂತಾನೆ ಕರ್ಸ್ಕೊಳ್ತಾ ಇದ್ದಂಥವ್ರು. ಹಾಗಾಗಿ ಈಗ ಐದು ಜನರಿಗೆ ಭಾರತ ರತ್ನ ಹೇಗೆ ಘೋಷಣೆ ಆಗಿದೆಯೋ ಅದೇ ರೀತಿಯಾಗಿ ಸಿದ್ಧಗಂಗಾ ಮಠದ ಶ್ರೀಗಳಿಗೂ ಕೂಡ ಭಾರತ ರತ್ನವನ್ನ ಘೋಷಣೆ ಮಾಡಬೇಕು ಅಂತ ಆಗ್ರಹ ಕೇಳಿ ಬರ್ತಾ ಇದೆ. ಅಂದ್ರೆ ಈಗ ಎಂ ಎಸ್ ಸ್ವಾಮಿನಾಥನ್ ಅವರೇನಿದ್ದಾರೆ, ವಿಜ್ಞಾನದಲ್ಲಿ ಕೃಷಿಯಲ್ಲಿ ಸಾಧನೆ ಮಾಡಿದ್ದಾರೆ. ಇನ್ನು ಇನ್ನಿಬ್ರು ನರಸಿಂಹರಾವ್ ಇರ್ಬೋದು, ಅದೇ ರೀತಿಯಾಗಿ ಚೌಧರಿ ಇರ್ಬೋದು, ಅವರಿಬ್ಬರು ಕೂಡ ರಾಜಕೀಯವಾಗಿ ಸಾಧನೆ ಮಾಡಿದ್ದಾರೆ, ಮಾಜಿ ಪ್ರಧಾನಿಗಳು, ದಿವಂಗತರು. ಹಾಗಾಗಿ ಅವರಿಗೆ ಮರಣೋತ್ತರವಾಗಿ ಘೋಷಣೆ ಆಗಿದೆ. ಎಲ್ ಕೆ ಅಡ್ವಾಣಿ ಅವರಿಗೂ ಕೂಡ ಘೋಷಣೆ ಆಗಿದೆ. ಆದರೆ ಇವರೆಲ್ಲರ ಮಧ್ಯದಲ್ಲಿ ಇವರು ಕೂಡ ಸಿದ್ಧಗಂಗಾ ಮಠದ ಶ್ರೀಗಳೇನಿದ್ದಾರೆ ಅವರು ಜೀವಂತವಾಗಿದ್ದಾಗಲೂ ಸಾಧನೆ ಮಾಡಿದ್ರು, ಅವ್ರು ತೀರ್ ಹೋದ್ಮೇಲೂ ಕೂಡ ಅವರ ಒಂದು ಸೇವೆ ಏನಿದೆ ಅವರ ಮಠದ ಮೂಲಕ ಇನ್ನೂ ಕೂಡ ದಾರಿ ಎರಿತಾನೆ ಇದ್ದಾರೆ. ಅಕ್ಷರ ದಾಸೋಹ ಇರ್ಬೋದು, ಅನ್ನ ದಾಸೋಹ ಇರ್ಬೋದು, ಮತ್ತೆ ಜ್ಞಾನ ದಾಸೋಹ ಇರ್ಬೋದು, ಇದೆಲ್ಲವನ್ನು ಕೂಡ ಕೊಡ್ತಾನೆ ಬರ್ತಿದ್ದಾರೆ. ಹಾಗಾದ್ರೆ ಪರಿಗಣನೆಗೆ ಸಿಗ್ತಾ ಇಲ್ವಾ ಇವರ ಸೇವೆ ಅನ್ನುವಂಥ ಕೂಗು ಕೇಳಿ ಬರ್ತಾ ಇದೆ. ಸಿದ್ಧಗಂಗಾ ಮಠದ ಶ್ರೀಗಳಿಗೂ ಕೂಡ ಆದಷ್ಟು ಬೇಗ ಭಾರತ ರತ್ನ ಕೊಡ್ಲಿ ಅನ್ನೋದೇ ನಮ್ಮ ಆಶಯ ಕೂಡ.
ಎಸ್, ಹಾಗೆ ಸಂಪರ್ಕದಲ್ಲಿರಿ ಸೌಖ್ಯ, ಮತ್ತೆ ನಿಮ್ಮನ್ನ ಮಾತಾಡಿಸ್ತೀನಿ. ಇದೀಗ ಶ್ರೀಕಾರದ veerabasava mahaswamiji ಅವರು ಕಾರದ ಮಠ ಬೆಳ್ಳಾವಿ ನಮ್ಮ ಸಂಪರ್ಕಕ್ಕೆ ಬಂದಿದ್ದಾರೆ. ಶ್ರೀಗಳೇ ನಮಸ್ಕಾರ.
ನಮಸ್ತೆ ಸರ್. ನಮಸ್ತೆ.
ಇವತ್ತು ಮತ್ತೊಮ್ಮೆ ಮೂವರಿಗೆ ಗೌರವ, ಭಾರತದ ಅತ್ಯುನ್ನತ ಗೌರವ ಭಾರತ ರತ್ನವನ್ನ ಪುರಸ್ಕಾರವನ್ನ ಪ್ರಕಟ ಮಾಡಿದೆ ಕೇಂದ್ರ ಸರ್ಕಾರ. ನಮ್ಮ ಆಗ್ರಹ ನಮ್ಮ ಆಗ್ರಹ ಅನ್ನೋದಕ್ಕಿಂತ ಕರುನಾಡಿನ ಪ್ರತಿಯೊಬ್ಬರ ಆಗ್ರಹ ಸಿದ್ಧಗಂಗಾ ಶ್ರೀಗಳಿಗೆ, ಶಿವಕುಮಾರ ಶ್ರೀಗಳಿಗೆ ಭಾರತ ರತ್ನ ಸಿಗಬೇಕು ಅನ್ನೋದು.
ಹೌದು ಹೌದು ಸರ್, ಸಿಗಲೇಬೇಕು ಸರ್. ಕಾರಣ ಏನು ಅಂತಂದ್ರೆ,
ಹಾಂ
ನಮ್ಮ ಭಾರತದ ಪರಂಪರೆಯಲ್ಲಿ ನಾವು ಯೋಚನೆ ಮಾಡಿದ ಹಾಗೆ ಮನುಷ್ಯನನ್ನ ದೇವರನ್ನಾಗಿ ನೋಡಿದ ಜಗತ್ತು ಯಾವ್ದಾದ್ರು ಇದ್ರೆ, ಅದನ್ನ ತೋರಿಸಿಕೊಟ್ಟವ್ರು ಯಾರಾದ್ರೂ ಇದ್ರೆ ಅದು ನಡೆದಾಡುವ ದೇವರು ಶಿವಕುಮಾರ ಮಹಾಸ್ವಾಮಿಗಳು.
ಹ್ಞೂ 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 ಹೌದು.
ನಾವು ದೇವರಂತಂದ್ರೆ ಸಡನ್ಲಿ ಹೋಗಿ ಕಲ್ಲಿಗೆ ಹೋಗಿ ಕೈ ಮುಗಿಯುವಂತ ಭಾವನೆಗಳನ್ನು ಇಟ್ಟುಕೊಂಡಿದ್ದೀವಿ.
ಹ್ಞೂ
ಅಂದ್ರೆ ಕಲ್ಲು ಅಂತಂದ್ರೆ ಶಿಲೆಯನ್ನು ಮಾಡಿ, ವಿಗ್ರಹವನ್ನು ಮಾಡಿ, ಪ್ರಾಣ ಪ್ರತಿಷ್ಠಾಪನೆ ಮಾಡಿ ನಾವು ಅದನ್ನ ದೇವರಂತ ಕೈ ಮುಗಿತೇವೆ.
ಹ್ಞೂ ಹ್ಞೂ
ಆದ್ರೆ ಮನುಷ್ಯನನ್ನ ದೇವರನ್ನಾಗಿ ಇಡೀ ಜಗತ್ತಿಗೆ ನಡೆದಾಡುವ ದೇವರು ವಿಶ್ವಗುರು ಬಸವಣ್ಣ ಅಂತ ಹೇಳಿ ತೋರಿಸಿಕೊಟ್ಟವರು ಇವತ್ತಿನ ಇಪ್ಪತ್ತೊಂದನೇ ಶತಮಾನದ ನಡೆದಾಡುವ ದೇವರಂತ ಕರೆಸಿಕೊಳ್ಳೋರು ಶಿವಕುಮಾರ ಮಹಾಸ್ವಾಮಿಗಳು.
ಹ್ಞೂ ಹ್ಞೂ
ಒಂದನೇದ್ದು.
ನಿಜ.
ಎರಡನೇದ್ದೇನಪ್ಪಾ ಅಂದ್ರೆ, ಲಕ್ಷಾಂತರ ಜನಗಳಿಗೆ ಅನ್ನದಾಸೋಹ, ಜ್ಞಾನದಾಸೋಹ ಮತ್ತು ಅಕ್ಷರದಾಸೋಹ ಜೊತೆ ಜೊತೆಯಲ್ಲಿ ಇನ್ನೊಂದೇನು ವಿಚಾರಪ್ಪ ಅಂತಂದ್ರೆ, ಅವರು ಈಗ ಆರೋಗ್ಯದನ್ನೂ ಸಮೇತನ ಆರೋಗ್ಯದ ದಾಸೋಹನೂ ಮಾಡ್ತಿದ್ದಾರೆ.
ಹ್ಞೂ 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 ಹ್ಮ್
ಈಗ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರ ಆರೋಗ್ಯ ತಪಾಸಣಾ ಕೇಂದ್ರ ಅಂತಂದೇ ಒಂದ್ ನಡೀತಾ ಇದೆ ಈಗ.
ಹ್ಮ್ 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 ಹ್ಮ್
ಅಂದ್ರೆ ಯೋಚನೆ ಮಾಡಬೇಕು, ಅವರು ನೂರ ಹನ್ನೊಂದು ವರ್ಷಗಳ ಬದುಕಿ ಇಡೀ ಜಗತ್ತಿಗೆ ತನ್ನದೇ ಆದ ಕೊಡುಗೆಗಳನ್ನ ಯಾವುದನ್ನೂ ತನ್ನ ಸ್ವಂತಕ್ಕಾಗಿ ಬಳಸಿಕೊಳ್ಳದನೆ ಅವರು ಅಂತ ಸಮಾಜ ಸೇವೆಗಾಗಿ ಅವರು ತಮ್ಮ ಜೀವನವನ್ನ, ತಮ್ಮ ತನು ಮನವನ್ನ ಎಲ್ಲವನ್ನೂ ಸಮಾಜಕ್ಕೆ ಅರ್ಪಣೆ ಮಾಡದಂತವರಿಗೆ ಆ ಭಾರತ ರತ್ನ ಕೊಡಬೇಕು ಅಂತಂದೇ ನಮ್ಮ ಆಗ್ರಹ ಮತ್ತು ಅವರಿಗೆ ವಿನಂತಿ.
ಹ್ಮ್ ಹ್ಮ್
ಈ ಕೊಟ್ಟಿರೋರಿಗೆ ವಿರೋಧ ಇಲ್ಲ ನಮ್ಮದು.
ಹ್ಮ್
ಕರ್ನಾಟಕ ರಾಜ್ಯದಲ್ಲಿ ಕೊಡಬೇಕಾಗಿರೋ ಪ್ರಪ್ರಥಮ ಏಕೈಕ ವ್ಯಕ್ತಿಗಳಲ್ಲಿ ದೇವರುಗಳಲ್ಲಿ ಯಾವ್ದಾದ್ರು ಇದ್ರೆ ಅದು ನಮ್ಮ ಶಿವಕುಮಾರ ಮಹಾಸ್ವಾಮೀಜಿಯವರು ಕೊಡ್ಲೇಬೇಕು ಅಂತ ನಮ್ಮದು ಆಗ್ರಹನೂ ಹೌದು, ವಿನಂತಿನೂ ಹೌದು ಸರ್.
ಹ್ಮ್ ಶ್ರೀಗಳೀಗ ಶಿವಕುಮಾರ ಸ್ವಾಮೀಜಿಗಳಿಗೆ ಭಾರತ ರತ್ನ ಕೊಟ್ಟರೆ ಮಾತ್ರ ನಮಗೇನೋ ಆಗುತ್ತೆ ಅನ್ನೋದಕ್ಕಿಂತ ಆ ಭಾರತ ರತ್ನ ಪುರಸ್ಕಾರಕ್ಕೊಂದು ಗೌರವ ಸಿಗುತ್ತೆ, ಮೌಲ್ಯ ಹೆಚ್ಚಾಗುತ್ತೆ ಅನ್ನೋದು ಒಂದು. ಮತ್ತೊಂದು ಇನ್ನೊಂದು ಕಡೆ ಇನ್ನೊಂದು ಕಡೆ ಮಾನದಂಡಗಳನ್ನು ನಾವು ಯೋಚನೆ ಮಾಡ್ತಾ ಹೋದರೆ ನೋಡಿ, ರಾಜಕಾರಣಿಗಳಾಗಿ ಅಥವಾ ಪ್ರಧಾನಿಗಳಾಗಿ ಅವರ ಕೊಡುಗೆ ಇದೆ, ಕೊಡುಗೆಗಳ ಬಗ್ಗೆ ನಮಗೆ ಅಪೇಕ್ಷೆ ಯಾವುದೇ ರೀತಿಯ ಆಕ್ಷೇಪ ಇಲ್ಲ, ಆಕ್ಷೇಪಕ್ಕೆ ನಾವು ಯಾವುದೇ ಕಾರಣಗಳನ್ನು ಕೂಡ ಕೊಡ್ತಾ ಇಲ್ಲ.
ಸರ್ ಇದು ಹಾ
ಆದರೆ ಮಾನದಂಡಗಳನ್ನು ನಾವು ನೋಡಿದಾಗ ಇದಕ್ಕಿಂತ ಇನ್ನೇನು ಮಾನದಂಡಗಳನ್ನು ನಾವು ಯೋಚನೆ ಮಾಡ್ಲಿಕ್ಕೆ ಸಾಧ್ಯ? ಬರೀ ರಾಜಕಾರಣ ಒಂದೇ ಮಾನದಂಡ ಅಂತ ಅನ್ ಅಂದ್ಕೊಳ್ಬೇಕಾ ಇಲ್ಲಿ ಅಂತ?
ಇಲ್ಲ ಇಲ್ಲ, ಇದು ಮಾನದಂಡ ಅನ್ನೋದಕ್ಕಿಂತನೂ ಶಿವಕುಮಾರ ಮಹಾಸ್ವಾಮಿಗಳವರಿಗೆ ಭಾರತ ರತ್ನ ಕೊಡೋದ್ರಿಂದ ಏನು ಗೌರವ ಸಿಕ್ಬಿಡ್ತದ ಅನ್ನೋದಕ್ಕಿಂತನೂ ಭಾರತ ರತ್ನ ಅಂತಕ್ಕಂಥ ಏನು ಪ್ರಶಸ್ತಿ ಇದೆಯಲ್ಲ ಅದಕ್ಕೆ ಗೌರವ ಸಿಗ್ತದೆ.
ಹ್ಮ್ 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 ಹ್ಮ್
ಇವ್ರಿಗೆ ಕೊಡೋದ್ರಿಂದ ಅದಕ್ಕೆ ಗೌರವ ಸಿಗ್ತದೆ. ಯಾಕೆ ಅಂತಂದ್ರೆ ಯಾವುದೇ ಕಾರಣಕ್ಕೂ ನಮ್ಮಲ್ಲಿ ಒಂದು ಸಿದ್ಧಾಂತದ ಪ್ರಕಾರ ಯಾವುದನ್ನು ಅಪೇಕ್ಷೆ ಇಟ್ಟುಕೊಳ್ಳದ ಹಾಗೆ ಸಮಾಜ ಸೇವೆಯನ್ನು ಮಾಡಿದವರು ಏಕೈಕ ವ್ಯಕ್ತಿಗಳಲ್ಲಿ ಶಿವಕುಮಾರ ಮಹಾಸ್ವಾಮೀಜಿಯವರು ಒಬ್ರು.
ಹ್ಮ್ ಖಂಡಿತ.
ಈಗ ಮಾನದಂಡಗಳನ್ನು ಇಟ್ಟುಕೊಂಡು ರಾಜಕಾರಣಿಗಳಿಗೆ ಕೊಡುವಂತ ವಿಚಾರವನ್ನ ನೋಡ್ಕೊಂಡ್ರೆ ಅದ್ರ ಬಗ್ಗೆ ಅವರು ಸಮಾಜದಲ್ಲಿ ಸೇವೆ ಮಾಡಿದಾರೋ ಬಿಟ್ಟಿದಾರೋ ಅದನ್ನ ನೋಡಿ ಘೋಷಣೆ ಮಾಡಿ ಕೊಡ್ತಾ ಇದ್ದಾರೆ.
ಓಕೆ.
ಆದ್ರೆ ಯಾವುದೇ ರಾಜಕಾರಣ ಇಲ್ಲದ ಹಾಗೆ ಬಂದವರಿಗೆ ಸಂತ್ವಾನಗಳನ್ನ ಕೊಟ್ಟು ಮಕ್ಕಳಿಗೆ ಶಿಕ್ಷಣ, ಶಿಕ್ಷಕ ಮತ್ತು ಎಲ್ಲವೂ ಆಗಿ ಅಂಥವರಿಗೆ ಕೊಡೋದ್ರಲ್ಲಿ ಆ ಭಾರತ ರತ್ನ ಪ್ರಶಸ್ತಿಗೆ ಈಗ ನೀವು ಯೋಚನೆ ಮಾಡಬಹುದು.
ಹ್ಮ್
ಭಾರತ ರತ್ನ ಅಂತಂದ್ರೆ ಇದು ಭಾರತ ದೇಶದಿಂದ ಸಿಗುವಂತ ಗೌರವ.
ಹೌದು.
ಆದ್ರೆ ತ್ರಿವಿಧ ದಾಸೋಹ ಮೂರ್ತಿ ಅಂದ್ರೆ ಅದಕ್ಕಿಂತನೂ ದೊಡ್ಡ ಪದ ಇದು.
ಹ್ಮ್ ಹ್ಮ್ ಹೌದು ಹೌದು.
ಯಾಕಂದ್ರೆ ಜೀವನಕ್ಕೆ ಬಣ್ಣ ಕೊಡೋರ್ ಬೇಕು ಅವಶ್ಯವಾಗಿ.
ಹೌದು.
ಸತ್ತಾಗ ಮಣ್ಣು ಕೊಡೋರಿದ್ದಾರೆ, ಪಿಂಡ ಬಿಡೋರಿದ್ದಾರೆ, ಮದುವೆ ಮಾಡ್ಕೊಳ್ಬೇಕಾದ್ರೆ ಹೆಣ್ಣು ಕೊಡೋರಿದ್ದಾರೆ, ಗಂಡು ಕೊಡೋರಿದ್ದಾರೆ, ವರದಕ್ಷಿಣೆ ಕೊಡೋರಿದ್ದಾರೆ, ಅದ್ರ ಜೊತೆಗೆ ತಿನ್ನೋರು ಇದ್ದಾರೆ, ಹೌದಲ್ಲ?
ಹಾಂ ಹಾಂ ಹಾಂ
ಆದ್ರೆ ವಿಚಾರಧಾರೆ ಏನಂದ್ರೆ ಶಿವಕುಮಾರ ಮಹಾಸ್ವಾಮಿಗಳು ತನ್ನ ಜೀವನವನ್ನೇ ಮುಡುಪಾಗಿಟ್ಟಿದ್ದು ಸಮಾಜಕ್ಕೆ.
ಹ್ಮ್ ಹ್ಮ್
ಆ ಸಮಾಜಕ್ಕಿಟ್ಟಂತ ವ್ಯಕ್ತಿಗೆ ಭಾರತ ರತ್ನ ಪ್ರಶಸ್ತಿ ಸಿಗೋದ್ರಿಂದ ಏನ್ ಲಾಭ ಅಂತಂದ್ರೆ ಶಿವಕುಮಾರ ಸ್ವಾಮೀಜಿಯವರಿಗೆ ಲಾಭ ಅಲ್ಲ, ಶಿವಕುಮಾರ ಮಹಾಸ್ವಾಮೀಜಿಯವರಿಗೆ ಕೊಡೋದ್ರಿಂದ ಭಾರತ ರತ್ನ ಪ್ರಶಸ್ತಿಗೆ ಲಾಭ ಸಿಗುತ್ತದೆ.
ಹ್ಮ್
ಆ ಉದ್ದೇಶದಿಂದ ನಮ್ಮ ಮನಸ್ಸೇನಪ್ಪಾ ಅಂತಂದ್ರೆ ಬೇಡ್ಕೊಳ್ಳೋದೇನಂದ್ರೆ ಅದು ಭಾರತ ರತ್ನ ಸಿಗೋದು ಅದು ಒಂದು ಒಳ್ಳೆ ಕೆಲಸ, ಇದು ಗೌರವ ಮನ್ನಣೆ ಕೊಟ್ಟಂಗ ಆಗ್ತದಲ್ಲ ಅಂತ ಅಭಿಪ್ರಾಯ.
ಹ್ಮ್ ಹ್ಮ್ ಖಂಡಿತ. ಯಾಕಂದ್ರೆ ಶ್ರೀಗಳು ಯಾವತ್ತೂ ಕೂಡ ತಮ್ಮ ಸ್ವಂತಕ್ಕಾಗಿ ಯಾವುದನ್ನೂ ಯೋಚನೆ ಮಾಡಲಿಲ್ಲ, ಜಾತಿ ನೋಡಲಿಲ್ಲ, ಪ್ರದೇಶ ನೋಡಲಿಲ್ಲ, ಅಥವಾ ಯಾವುದೋ ಸೀಮಿತ ಗೆರೆಗಳನ್ನು ನೋಡಲಿಲ್ಲ. ಅವ್ರು ಎಲ್ಲರಿಗೂ ಕೂಡ ಇಡೀ ಅವರ ಕಾಲೇಜು, ಶಾಲೆ, ಕಾಲೇಜು, ಮಠ ಪ್ರತಿಯೊಬ್ಬರಿಗೂ ಕೂಡ ಆಶ್ರಯ ಕೊಟ್ಟಿದೆ. ಲಕ್ಷಾಂತರ ಜನರು ತಮ್ಮ ಬದುಕಲ್ಲಿ ದೀಪ ಹಚ್ಚಿದ್ದಾರೆ ಅಥವಾ ಬೆಳಕನ್ನು ಕಂಡಿದ್ದಾರೆ ಅಂತ ಹೇಳಿದರೆ ಅದು ಶ್ರೀಗಳ ನೆರವಿನಿಂದ ಮಾತ್ರ ಸಾಧ್ಯ.
ಸರ್, ಜ್ಞಾನ ಜ್ಯೋತಿ, ಜ್ಞಾನ ಜ್ಯೋತಿ, ದಾರಿ ದೀಪ ಅವರು.
ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ಸುಮ್ಮನೆ ಒಂದಿಷ್ಟು ಜನ ಏನಾಗ್ತಾರ ಅಂತಂದ್ರೆ ಈ ರೋಡಲ್ಲಿ ವಿದ್ಯುತ್ ಬಲ್ಬ್ ಹಾಕಿ ಈ ದಾರಿಗೆ ಈ ಈ ವಿದ್ಯುತ್ ದೀಪಕ್ಕೆ ದೀಪ ಅದೆ, ಒಂದು ಒಂದಿಷ್ಟು ನೋಟ್ಬುಕ್ಗಳನ್ನು ಕೊಟ್ಟು ಆ ಶಿಕ್ಷಣಕ್ಕೆ ದೀಪ ಅದೆ ಅಂತ ಹೇಳೋರಿದ್ದಾರೆ.
ಹ್ಞೂ ಹ್ಞೂ ಹೌದು ಹೌದು ಶ್ರೀಗಳೇ, ನೀವು ಕೋವಿಡ್ ಸಂದರ್ಭದಲ್ಲಿ ಅಲ್ಲಿ ಸ್ಮಶಾನದಲ್ಲಿ ಅಂತ್ಯ ಸಂಸ್ಕಾರಕ್ಕೆ ಬಂದಾಗ ಅವರಿಗೆ ನೀರು ವ್ಯವಸ್ಥೆ ಮಾಡಿದ್ದೀವಿ ಅಂತ ಕಟೌಟ್ ಹಾಕೊಂಡ್ಬಿಟ್ಟಿದ್ರು.
ಹಾ, ಹಾಕೊಳ್ತಾರ ಸರ್,
ದೊಡ್ಡ ದೊಡ್ಡ ಫ್ಲೆಕ್ಸ್ಗಳು ಹಾಕೊಂಡಿದ್ರು, ಅಂತ್ಯ ಸಂಸ್ಕಾರಕ್ಕೆ ಬರುವಂಥವರಿಗೆ ನಾವು ನೀರು ವ್ಯವಸ್ಥೆ ಮಾಡಿದ್ದೀವಿ ಅಂತ.
ಹೌದು ಅಲ್ವಾ? ಶಿವಕುಮಾರ ಮಹಾಸ್ವಾಮೀಜಿಯವರು.
ಅಂಥ ಪ್ರಚಾರ ಪ್ರಿಯರಿರುವಂಥ ಜಗತ್ತಿನಲ್ಲಿ
ಹೌದು. ಹಲೋ
ಯೋಚನೆ ಮಾಡಲಿಕ್ಕೂ ಕೂಡ ಸಾಧ್ಯವಿಲ್ಲ ಶ್ರೀಗಳ ಆ ನಿಸ್ವಾರ್ಥ ಸೇವೆಯನ್ನ ಅಂತ.
ಸರ್, ಸರ್ ನಾನು ಹುಟ್ಟಿರ್ಲಿಲ್ಲ ಸರ್.
ಹ್ಮ್ ಹ್ಮ್
ನನ್ನ ವಿಚಾರದಲ್ಲಿ ಅವರು ಸಮಾಜ ಸೇವೆಗೆ ನಿಂತಾಗ ನಾವು ಹುಟ್ಟಿರ್ಲಿಲ್ಲ.
ಹ್ಮ್ ಹ್ಮ್
ಅಂದ್ರೆ ಅಂದಿಂದ ಎಂಬತ್ತು ತೊಂಬತ್ತು ವರ್ಷಗಳ ಕಾಲ ಸಮಾಜ ಸೇವೆಯಲ್ಲಿ ತನ್ನನ್ನೇ ತಾನು ಮುಡುಪಾಗಿಟ್ರಲ್ಲ.
ಹ್ಮ್
ನನಗದು ಸಿಗಲಿ, ನಮಗಿದು ಸಿಗಲಿ, ಯಾವುದನ್ನು ಇಟ್ಟುಕೊಂಡಿಲ್ಲ.
ಹ್ಮ್
ಬಸವಣ್ಣನ ವಚನ ಬಹಳ ಚೆನ್ನಾಗಿದೆ.
ಹ್ಮ್ ಹ್ಮ್
ಬ್ರಹ್ಮ ಪದವಿಯನ್ನೊಲ್ಲೆ, ವಿಷ್ಣು ಪದವಿಯನ್ನೊಲ್ಲೆ, ರುದ್ರ ಪದವಿಯನ್ನೊಲ್ಲೆ, ನಾನು ಮತ್ಯಾವ ಪದವಿಯನ್ನೊಲ್ಲೆ ಅಂತ ಮಾತು ನೋಡಿ ಸರ್.
ಹ್ಮ್ ಹ್ಮ್ ಹಾಂ
ಯಾವ ಪದವಿಯೂ ಬೇಡ ನನಗೆ, ಸಮಾಜ ಸೇವೆ ಅನ್ನುವ ಪದವಿ ಸಿಕ್ಕರೆ ಸಾಕು ಅನ್ನೋ ಮನೋಭಾವನೆ ಸಿಕ್ತು.
ಹ್ಮ್
ಆ ಸಮಾಜ ಸೇವೆ ಮನೋಭಾವನೆ ಸಿಕ್ಕಾದ ಮೇಲೇನೆ ಅವರಿಗೆ ನಮ್ಮ ಜನಗಳೆಲ್ಲ ಅವ್ರ ಸೇವೆಯನ್ನು ನೋಡೆ ನಡೆದಾಡುವ ದೇವರು, ಮಾತನಾಡುವ ದೇವರು.
ಹ್ಮ್
ನಮಗೆ ಇನ್ನೊಂದು ತತ್ವ ಸಿದ್ಧಾಂತ ಇದೆ ಸರ್.
ಓಕೆ
ಕರ್ನಾಟಕ ರಾಜ್ಯದಲ್ಲಿ ಯಾವ ಜ್ಯೋತಿರ್ಲಿಂಗಗಳು ಬಂದಿಲ್ಲ, ಇಲ್ಲ.
ಹ್ಮ್ ಹ್ಮ್
ನಮ್ಮಲ್ಲಿ ಮಾತನಾಡುವ ಜ್ಯೋತಿರ್ಲಿಂಗಗಳಲ್ಲಿ ಒಂದು ಶಿವಕುಮಾರ ಮಹಾಸ್ವಾಮೀಜಿಯವರು ಮಾತನಾಡುವ ಜ್ಯೋತಿರ್ಲಿಂಗದಲ್ಲಿ.
ಹ್ಮ್ ಹ್ಮ್
ಅಂದ್ರೆ ಅಂಥವರಿಗೆ ಭಾರತ ರತ್ನ ಕೊಡೋದ್ರಲ್ಲಿ ತಪ್ಪೇನಿದೆ?
ನಿಜ.
ಇದು ಅಭಿಯಾನ ನಡೀತಾನೆ ಇದೆ.
ಹಾಂ
ನಾವು ಹತ್ತಾರು ಲಕ್ಷಾಂತರ ಸಾವಿರ ಜನ ವಿದ್ಯಾರ್ಥಿಗಳೆಲ್ಲ ನಾವು ಕೇಳ್ತಾನೆ ಇದೀವಿ ಸರ್ಕಾರಗಳಲ್ಲಿ.
ಹೌದು.
ಅವ್ರ ಗೌರವ ಸೂಚನೆ ಅವ್ರಿಗೆ ಸಿಗ್ತದೆ, ಯಾರಿಗೆ ಕೊಡೋರಿಗೆ ಸಿಗ್ತದೆ, ಭಾರತ ರತ್ನಕ್ಕೂ ಗೌರವ ಸಿಗ್ತದೆ ಅಂತ ಅಭಿಪ್ರಾಯ ಸರ್.
ಹ್ಞೂ ಖಂಡಿತ. ಓಕೆ ಓಕೆ ಧನ್ಯವಾದಗಳು ಸ್ವಾಮೀಜಿ, ನಮ್ಮ ಜೊತೆ ಮಾತನಾಡಿ ವಿಚಾರಗಳನ್ನು ಹಂಚಿಕೊಂಡಿದ್ದಕ್ಕೆ. ಇದು.